ಸ್ನೇಹಿತರೆ, ಅನಂತವಾದ ಫಲವನ್ನು ಕೊಡುವಂಥದ್ದು ಅನಂತ ಚತುರ್ದಶಿ ಅಂಥೇಳಿ. ಈಗಾಗಲೇ ಹೋದ ವರ್ಷ ಬಹಳಷ್ಟು ಮಂದಿ ಈ ಅನಂತ ಚತುರ್ದಶಿ ಪೂಜೆಯನ್ನು ಮಾಡಿ ನನಗೆ ಕಮೆಂಟ್ಸ್ ಕೂಡ ಹಾಕಿದ್ರಿ, ಭಾಳ ಒಳ್ಳೆಯದಾಗಿದಂತ. ಈ ವರ್ಷವೂ ಕೂಡ ನಿಮಗೆ ಅನಂತ ಚತುರ್ದಶಿ ವ್ರತವನ್ನು ಹೇಳ್ಕೊಡ್ತೀನಿ. ಯಾರು ಬೇಕಾದರೂ ಮಾಡ್ಬೋದು. ಜಾತಿ ಮತ ಪಂಥ ಭೇದ ಅಂತ ಏನೂ ಇಲ್ಲ. ಭಗವಂತನ ನನ್ನ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡಲಿ ಅನ್ನೋರು ಈ ವ್ರತವನ್ನು ತಪ್ಪದೆ ಆಚರಣೆಯನ್ನು ಮಾಡಿರಿ. ಈ ವ್ರತದಲ್ಲಿ ಒಂದು ವಿಶೇಷ ಸಂಕಲ್ಪ ಇರ್ತದೆ. ಪೂರ್ಣ ವಿವರವಾಗಿ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಪೂಜೆಯನ್ನು ಯಾವ ದಿನ ಮಾಡಬೇಕು, ಪೂಜೆಯ ಸಮಯ, ಶುಭ ಮುಹೂರ್ತ, ಶುಭ ಲಗ್ನಗಳನ್ನು ಕೊಡ್ತೀನಿ. ನೋಟ್ ಮಾಡಿ ಇಟ್ಕೊಳ್ರಿ. ಸರಳವಾಗಿ ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಅನಂತ ಚತುರ್ದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ಸೌಭಾಗ್ಯ ಪ್ರಾಪ್ತಿಯಾಗ್ತದೆ. ಮೊದಲನೇದಾಗಿ ಶುಭ ಮುಹೂರ್ತ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ನಿಮಗೆ ಯಶಸ್ಸನ್ನು ತಂದು ಕೊಡ್ತದೆ, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ನೋಟ್ ಮಾಡಿ ಇಟ್ಕೊಳ್ರಿ. ಶಾಸ್ತ್ರದಲ್ಲಿ ಹೇಳುವ ಹಾಗೆ ಅನಂತ ಚತುರ್ದಶಿ ಆಚರಣೆ ಮಾಡಲಿಕ್ಕೆ ನಮಗೆ ಸೂರ್ಯೋದಯ ಸಮಯದಲ್ಲಿ ನಿಮಗೆ ಚತುರ್ದಶಿ ತಿಥಿ ಇರಬೇಕು. ಶುಕ್ಲ ಪಕ್ಷದ ಚತುರ್ದಶಿ ವಿಶೇಷವಾಗಿ ಅನಂತ ಚತುರ್ದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಈ ಸಲ ನಾವು 17ನೇ ತಾರೀಕು ಮಂಗಳವಾರ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೇವೆ. 17ನೇ ತಾರೀಕು ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ನಮಗೆ 11:45 ಇರೋದ್ರಿಂದ ಮಂಗಳವಾರದವೇ ನಾವು ಚತುರ್ದಶಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಂತರ ಹುಣ್ಣಿಮೆ ಕಾಲ ಹಾಕ್ತಾ ಇದೆ. 17ನೇ ತಾರೀಕು ಮಂಗಳವಾರ ದಿವಸ ಶತ್ತಾರ ನಕ್ಷತ್ರ ಧೃತಿ ಯೋಗ ಅವಣೀಕರಣದಲ್ಲಿ ಸೂರ್ಯ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕುಂಭರಾಶಿಯಲ್ಲಿ ಸ್ಥಿತಿಲಿರ್ತಾನೆ. ಈ ಸಮಯದಲ್ಲಿ ನಾವು ವಿಶೇಷವಾಗಿ ಈ ಒಂದು ಮಂಗಳವಾರ ದಿವಸ ಅನಂತ ಚತುರ್ದಶಿ ಆಚರಣೆಯನ್ನು ಮಾಡ್ತಾ ಇದ್ದೀನಿ. ಸಮಯವನ್ನು ಕೊಡ್ತೇನೆ. ಈ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಈ ಸಮಯದಲ್ಲಿ ಪೂಜೆಯನ್ನು ನೀವು ಮಾಡಬೇಕು. ಇಲ್ಲಿ ಇನ್ನೊಂದು ವಿಷಯ ತಿಳಿಸ್ತೀನಿ. ಆ ದಿನ ಆದಷ್ಟು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಸಂಕಲ್ಪವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ರಾಹು ವಾಸ ಅದ ಆ ದಿನ ಪಶ್ಚಿಮ ದಿಕ್ಕಿನಲ್ಲಿ, ಹೀಗಾಗಿ ಸಂಕಷ್ಟಗಳು ಎದುರಾಗ್ತದೆ ಅಂತ ಹೇಳ್ತೇವೆ. ಆ ದಿನ ಉತ್ತರ ದಿಕ್ಕಿನಲ್ಲಿ ಚಂದ್ರವಾಸ ಇರೋದ್ರಿಂದ ಆದಷ್ಟು ಉತ್ತರಕ್ಕೆ ಮುಖ ಮಾಡಿ ಪೂಜೆಯನ್ನು ಮಾಡೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. 4:23ರಿಂದ 5:15ವರೆಗೆ ಬ್ರಹ್ಮ ಮುಹೂರ್ತ ಬಹಳನೇ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀವಿ. ಇನ್ನೊಂದು ಅಂದರೆ ಅಮೃತ ಕಾಲ ಅಂತ ಹೇಳ್ತೀವಿ. ಇದು ಬಹಳನೇ ನಮಗೆ ಶುಭವನ್ನು ತಂದುಕೊಡುವಂಥದ್ದು. 7:28ರಿಂದ 8:55ವರೆಗೆ ಇದು ಅಮೃತ ಕಾಲ.
ಇನ್ನು ಧನಯೋಗ ಪ್ರಾಪ್ತಿ ಕಾಲ ಅಂತ ಹೇಳ್ತೀವಿ. 9 ಗಂಟೆ 2 ನಿಮಿಷದಿಂದ 10 ಗಂಟೆ 35 ನಿಮಿಷದವರೆಗೆ ವಿಶೇಷವಾಗಿ ಒಳ್ಳೆಯ ಯೋಗ ಅಂತ, ಆ ದಿನದಲ್ಲಿ ಒಳ್ಳೆಯ ಯೋಗ ಅಂತ ಹೇಳ್ತೇವೆ. ಇನ್ನು ನಾವು ಮಾಡಿದಂಥ ಕೆಲಸಗಳು, ಪೂಜೆಯು ಎಲ್ಲವೂ ಸುಗಮವಾಗಿ ನಮ್ಮ ಜೀವನ ನಡಿಬೇಕು ಅಂದರೆ ಆ ದಿನ ವಿಶೇಷ ಇನ್ನೊಂದು ಯೋಗ ಪ್ರಾಪ್ತಿಯಾಗಲಿಗತ್ತದ 10 ಗಂಟೆ 30 ನಿಮಿಷದಿಂದ 12 ಗಂಟೆವರೆಗೆ. ಇದು ಕೂಡ ನಮಗೆ ವಿಶೇಷ ಯೋಗ ಅಂತಲೇ ಹೇಳ್ತೇವೆ. ಇದರ ಮಧ್ಯೆ ಕೆಲವು ಲಗ್ನಗಳನ್ನು ಕೂಡ ಕೊಡ್ತೀನಿ, ಬೇಗ ನೋಟ್ ಮಾಡಿ ಇಟ್ಕೊಳ್ರಿ. ಯಾವ ಸಮಯದಲ್ಲಿ ನಿಮಗೆ ಒಳ್ಳೇದನ್ನಿಸ್ತೋ, ಅನುಕೂಲ ಅನ್ನಿಸ್ತೋ ಆ ಸಮಯದಲ್ಲಿ ಮಾಡಿರಿ. 8 ಗಂಟೆ 25 ನಿಮಿಷದಿಂದ 10 ಗಂಟೆ 40 ನಿಮಿಷದವರೆಗೆ ವಿಶೇಷವಾಗಿ ತುಲಲಗ್ನ ಪ್ರಾಪ್ತಿಯಾಗಲಿಕ್ಕತ್ತದ. ತುಲಾಕ್ಕೆ ಶುಕ್ರ ಅಧಿಪತಿ ಅಂತ ಹೇಳ್ತೀವಿ. ವಿಶೇಷ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದು ಅನಂತ ಚತುರ್ದಶಿಗೆ ಶುಭ ಮುಹೂರ್ತಗಳು ಮತ್ತು ಶುಭ ಲಗ್ನಗಳನ್ನು ಕೊಟ್ಟೀನಿ. ಇನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಸರಳವಾಗಿ ನಿಮಗೆ ಅತ್ಯಂತ ಶುಭ ಫಲವನ್ನು ತಂದು ಕೊಡುವಂಥದ್ದು ಈ ಅನಂತ ಚತುರ್ದಶಿ ವ್ರತವನ್ನು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರೂ ಮಾಡಿರಿ. ಎಷ್ಟು ಸಾಧ್ಯನೋ ಭಗವಂತನ ಒಲಿಸ್ಕೊಳ್ಳಿಕ್ಕೆ ಅಷ್ಟು ದಾರಿಯನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ವಿಶೇಷವಾದ ಒಂದು ರಂಗೋಲಿ ಅದ. ಅನಂತ ಚತುರ್ದಶಿ ರಂಗೋಲಿ ಹಾಕೋದ್ರಿಂದ ಅನಂತ ಸೌಭಾಗ್ಯ ಪ್ರಾಪ್ತಿ ಆಗ್ತದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಜೊತೆಗೆ ಪೂಜೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.